ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಗಾರ್ಡನ್ಗಳಲ್ಲಿರುವ ಗಿಡಗಳ ಆರೈಕೆಗೆ ಇವತ್ತು ಒಂದು ಫರ್ಟಿಲೈಸರ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಗಾರ್ಡನ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಯಾವುದನ್ನ ನಾನು ಯೂಸ್ ಮಾಡಿ ಫರ್ಟಿಲೈಸರ್ನ ಗಿಡಗಳಿಗೆ ಹಾಕ್ತಾಯಿದ್ದೀನಿ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ನಮ್ಮ ಗಾರ್ಡನ್ನಲ್ಲಿ ಯಾವ ಗಿಡಗಳಿದೆ ಆ ಎಲ್ಲ ಗಿಡಗಳು ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದ್ದಾವೆ. ಯಾವ ಗಿಡನೂ ಕೂಡ ಹಾಳಾಗ್ತಾ ಇಲ್ಲ. ಡೈರೆ ಹೂವು ನೋಡಿ ಎಷ್ಟು ದೊಡ್ಡ ಸೈಜಲ್ಲಿ ಬಂದಿದೆ ಇದು. ಇದೇ ಮೊದಲನೇ ಸಲ ಆ ಗಿಡದಲ್ಲಿ ಹೂವು ಬಂದಿರೋದು. ಇದೆಲ್ಲ ಬರ್ತಾನೆ ಇರುತ್ತೆ ಡೈಲಿ ಹೂವು. ಇಲ್ಲಿ ಹಾಗೆ ಬಂದರೆ ಸ್ವಲ್ಪ ಗಿಡಗಳು ನೋಡಿ ಯಾವ ರೀತಿ ನಾನು ಎಷ್ಟು ಚೆನ್ನಾಗಿ ಕೇರ್ ಮಾಡಿದ್ದೀನಿ ಅಂತ. ಹಾಗೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ, ಇದೇ ರೀತಿ ಕೇರ್ ಮಾಡಿದ್ರೆ ಗಿಡಗಳ ಬೆಳವಣಿಗೆ ಚೆನ್ನಾಗಿರುತ್ತೆ ಅಂತ. ಯಾವ ಗಿಡನೂ ಕೂಡ ಹಾಳಾಗೋದಿಲ್ಲ, ಅಷ್ಟೇ ಚೆನ್ನಾಗಿ ಹೂವು ಕೂಡ ವರ್ಷ ಪೂರ್ತಿ ಬರ್ತಾನೆ ಇರ್ತದೆ. ನೀವು ವೇಸ್ಟು ಅಂತ ಬಿಸಾಡೋ ಬದಲು ಗಿಡಗಳಿಗೆ ಹಾಕಿದ್ರೆ ಸಾಕು. ಈ ಒಂದು ಫರ್ಟಿಲೈಸರ್ನ ಗಿಡಗಳು ಅಷ್ಟೇ ಚೆನ್ನಾಗಿ ಬರ್ತವೆ. ನಾನು ಸ್ವಲ್ಪ ದಿಂಡು ಕಟ್ಟಿಸಿದ್ದೀನಿ, ಆ ದಿಂಡಿನ ಮೇಲೆ ಗಿಡಗಳ್ನ ಇಡಬೇಕು ಅಂದ್ಬಿಟ್ಟು ಸ್ವಲ್ಪ ಅಲ್ಲೆಲ್ಲ ಪೈಂಟ್ ಮಾಡಿಸಿದ್ದು ಈ ಕಡೆ ಸೈಡಲ್ಲಿ ಇಟ್ಟಿದ್ದೀನಿ. ಇದನ್ನೆಲ್ಲ ಜೋಡಿಸ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನಮ್ಮ ಗಾರ್ಡನ್ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ನೀವು ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತು ನಾನು ಯಾವ ಫರ್ಟಿಲೈಸರ್ನ ಗಿಡಗಳಿಗೆ ಹಾಕ್ತಾಯಿದ್ದೀನಿ ಅಂತ ಹೇಳ್ತೀನಿ. ಇದು ವೇಸ್ಟ್ ಆದ ನೀರು, ಅಕ್ಕಿ ತೊಳೆದಿರುವಂತಹ ನೀರನ್ನ ನಾನು ಸ್ಟೋರ್ ಮಾಡಿ ಇಟ್ಕೊಂಡು ಒಂದು 3 ಡೇಸ್ ಆಗಿದೆ. ಅದಕ್ಕೆ ಒಂದು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಈ ಆಲೂಗೆಡ್ಡೆನ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ನಾವು ಮಿಕ್ಸಿಗೆ ಹಾಕ್ಕೊಂಡು ಒಂದು ನುಣ್ಣಗೆ ರುಬ್ಕೊಂಡ್ರೆ, ಸ್ವಲ್ಪ ನೀರು ಹಾಕ್ಕೊಂಡು ಸಾಕು. ನಾವು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು ಇದನ್ನು. ನಾನಿವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ರೀತಿ ನುಣ್ಣಗೆ ರುಬ್ಕೊಂಡು ನಾನು ಅಕ್ಕಿ ತೊಳೆದಿರುವಂತಹ ನೀರು ಏನಿದೆ ನೋಡಿ, ಅದನ್ನು ನಾವು ವಾರಕ್ಕೆ ಒಂದು ಸಲ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ವಾರಕ್ಕೊಂದು ಸಲ ಒಂದೇ ಒಂದು ಆಲೂಗೆಡ್ಡೆನ ರುಬ್ಬಿ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆ ಚೆನ್ನಾಗಿರುತ್ತೆ. ಗಿಡಗಳು ಯಾವುದೂ ಕೂಡ ಹಾಳಾಗೋದಿಲ್ಲ. ಎಷ್ಟು ಚೆನ್ನಾಗಿ ಹೂವು ಬರ್ತಾನೆ ಇರ್ತವೆ ವರ್ಷ ಪೂರ್ತಿ. ಅಂದರೆ ಸೇವಂತಿಗೆ ಗಿಡಗಳಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು ಅಂದರೆ ಮೊಗ್ಗು ಕಪ್ಪಾಗಿರೋದಾಗ್ಲೇ ಕಪ್ಪಾಗಿಬಿಡುತ್ತೆ, ಅರಳೋದೇ ಇಲ್ಲ. ಆ ರೀತಿ ಪ್ರಾಬ್ಲಮ್ ಎಲ್ಲ ಆಗ್ತಾಯಿರ್ತದೆ ಸೇವಂತಿಗೆ ಗಿಡದಲ್ಲಿ. ಮತ್ತು ಇದರಲ್ಲಿ ದಾಸವಾಳ ಗಿಡದಲ್ಲಂತೂ ಗಿಡ ಮೊಗ್ಗಾಗಿ ಉದುರೋದು, ಆ ಥರ ಎಲ್ಲ ಪ್ರಾಬ್ಲಮ್ಗಳು ಆಗ್ತಾಯಿರ್ತವೆ ಗಿಡಗಳಲ್ಲಿ. ಈ ರೀತಿ ಒಂದು ಫರ್ಟಿಲೈಸರ್ನ ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡ ಯಾವುದು ಕೂಡ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿ ಬರ್ತವೆ. ನಾನು ಪ್ರತಿಯೊಂದು ಗಿಡಕ್ಕೂ ಕೂಡ ಇದನ್ನು ನಾನು ಹಾಕ್ಕೊಳ್ತಾ ಬಂದಿದ್ದೀನಿ. ಅಕ್ಕಿ ತೊಳೆದಿದ್ದ ನೀರನ್ನು ನಾನು ಯಾವತ್ತೂ ವೇಸ್ಟ್ ಮಾಡೋದಿಲ್ಲ. ಈ ರೀತಿ ಒಂದು ವಾರಕ್ಕೊಂದು ಸಲ ಸ್ಟೋರ್ ಮಾಡಿ ಇಟ್ಕೊಂಡು ಅದನ್ನು ನಾವು ಪ್ರತಿಯೊಂದು ಗಿಡಕ್ಕೂ ಕೂಡ ಹಾಕ್ಕೊಳ್ತಾ ಬಂದರೆ ಗಿಡ ತುಂಬಾ ಚೆನ್ನಾಗಿ ಹೂವು ಬರ್ತವೆ. ಎಷ್ಟೇ ಹಳೇ ಗಳಾಗಿದ್ರು, ರೋಸ್ ಗಿಡ ಆಗಿರ್ಬೋದು, ದಾಸವಾಳ ಗಿಡ ಆಗಿರ್ಬೋದು, ಯಾವುದೇ ಗಿಡ ಆಗಿರ್ಬೋದು, ಕನಕಾಂಬರ ಗಿಡಗಳು, ಪ್ರತಿಯೊಂದು ಗಿಡನೂ ಕೂಡ ಅಷ್ಟೇ ಚೆನ್ನಾಗಿ ಹೂವು ಬರ್ತಾನೆ ಇರುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ನಾನು ನಮ್ಮ ಗಾರ್ಡನ್ನಲ್ಲಿ ಯಾವ ರೀತಿ ಹೂವನ್ನ ಬೆಳೆಸ್ಕೊಳ್ತಾ ಇದ್ದೀನಿ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ.